ಬೆಂಕಿನ ಹಾಕಿ ಆ ಮರಿ ಹಕ್ಕಿಗಳು ಸಾಯುವಂತಹ ಸಮಯದಲ್ಲಿ ನೀನು ಕೇಕೆ ಹಾಕಿ ನಗ್ತಿರ್ತೀಯ. ಅದರೆಲ್ಲದ್ರ ಪರಿಣಾಮ ಈ ಜನ್ಮದಲ್ಲಿ ನೀನು ಇಷ್ಟು ಕಷ್ಟಗಳನ್ನ ಪಡ್ತಿದೀಯಾ ಅಂತ ಧೃತರಾಷ್ಟ್ರನ್ಗೆ ಸಮಾಧಾನ ಮಾಡ್ತಾರೆ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಸುಬ್ರಹ್ಮಣ್ಯ ಷಷ್ಠಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಶಿವ ಮತ್ತು ಪಾರ್ವತಿಯ ಮಗನಾದ ಕಾರ್ತಿಕೇಯನ್ಗೆ ಪೂಜೆ ಮಾಡುವಂತಹ ಈ ಹಬ್ಬಕ್ಕೆ ಸುಬ್ರಹ್ಮಣ್ಯ ಷಷ್ಠಿ ಅಥವಾ champashashti ಅಂತ ಹೇಳಿ ಕರಿತೀವಿ. ಈ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಷಷ್ಠಿ ದಿನ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನಗಳಲ್ಲಿ ಮತ್ತು ಮನೆಗಳಲ್ಲಿ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಗೆ ವಿಶೇಷವಾದ ಸೇವೆನ ಸಲ್ಲಿಸಿ ಹಬ್ಬನ ಆಚರಣೆ ಮಾಡ್ತಾರೆ ಎಲ್ಲರೂ ಕೂಡ. ಕೆಲವ್ರ ಮನೆಗಳಲ್ಲಿ ಪದ್ಧತಿ ಇಲ್ಲ ಅಂತ ಹೇಳಿ ಈ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಷಷ್ಠಿ ದಿನ ಆಚರಣೆ ಮಾಡಲ್ಲ. ಕೆಲವರು ನಾಗರ ಪಂಚಮಿ ಬರುತ್ತಲ್ಲ, ಆ ದಿನ ಹುತ್ತಕ್ಕೆ ಹೋಗಿ ತನಿ ಎರೀತಾರೆ. ಒಟ್ಟಿನಲ್ಲಿ ಈ ಸುಬ್ರಹ್ಮಣ್ಯ ಷಷ್ಠಿ ದಿನ ಆಗಲಿ ಅಥವಾ ನಾಗರ ಪಂಚಮಿ ದಿನ ಆಗಲಿ ಭಕ್ತಿ ಶ್ರದ್ಧೆಯಿಂದ ನಾವು ಹುತ್ತಕ್ಕೆ ಹೋಗಿ ತನಿ ಎರೆಯೋದ್ರಿಂದ ನಮ್ಮ ಎಷ್ಟೋ ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡ್ಕೋಬೋದು. ತುಂಬ ಜನಕ್ಕೆ ಎಷ್ಟೋ ಸಂಬಂಧಗಳು ಬಂದರೂ ಕೂಡ ಮದುವೆ ಅನ್ನೋದೇ ಆಗಿರಲ್ಲ, ಮತ್ತು ಮಕ್ಕಳಾಗಿರಲ್ಲ, ಮತ್ತು ಶತ್ರುಗಳ ಬಾಧೆ ಜಾಸ್ತಿ ಇರುತ್ತೆ. ಅಂಥವರೆಲ್ಲರೂ ಕೂಡ ಈ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಷಷ್ಠಿ ದಿನ ಹೋಗ್ಬಿಟ್ಟು ಬಹಳ ಮಡಿಯಿಂದ ಹುತ್ತಕ್ಕೆ ತನಿ ಎರೆಯೋದ್ರಿಂದ ನಿಮ್ಮೆಷ್ಟೋ ಕಷ್ಟ ಕಾರ್ಪಣ್ಯಗಳು ನಿಮ್ಮಿಂದ ದೂರ ಆಗುತ್ತೆ. ನೀವು ಪೂರೈತರುಗಳು ಕೂಡ ಇದನ್ನು ಸಜೆಸ್ಟ್ ಮಾಡಿರೋದನ್ನು ನೀವು ಕೇಳಿರ್ಬೋದು. ಮದುವೆ ಸಂಬಂಧಗಳು ಮುರಿದು ಹೋಗ್ತಿದೆ, ಇನ್ನೇನು ಮದುವೆ ಫಿಕ್ಸ್ ಆಗ್ತಿದೆ ಅಂತ ಅಂದ್ಕೊಳ್ತೀರಾ, ಅಷ್ಟರಲ್ಲಿ ಏನೋ ಒಂದು ಅಡೆತಡೆಯಿಂದ ಮದುವೆಗಳೇ ನಿಂತು ಹೋಗುತ್ತೆ. ಮತ್ತು ಮಕ್ಕಳು ಭಾಗ್ಯ ಕೂಡ ಕೆಲವ್ರಿಗೆ ಇರಲ್ಲ. ಇದೆಲ್ಲದಕ್ಕೂ ಕಾರಣ ನಾವು ಈ ಜನ್ಮದಲ್ಲಿ ಏನೋ ಒಂದು ಸರ್ಪದೋಷ ಅನ್ನೋದನ್ನು ನಾವು ಮಾಡಿಲ್ಲದೆ ಇದ್ರೂ ಎಷ್ಟೋ ಜನ್ಮಗಳಲ್ಲಿ ಮಾಡಿದ್ರೂ ಕೂಡ ಅದು ಈಗ ನಮಗೆ ಅಡೆತಡೆ ಆಗ್ತಿರುತ್ತೆ. ಶತ್ರುಗಳ ಬಾಧೆ ಹೆಚ್ಚಾಗಿರ್ಬೋದು. ಇದಕ್ಕೆಲ್ಲ ಕಾರಣ ಈ ಸರ್ಪದೋಷ ಅನ್ನೋದ್ರಿಂದ. ಈ ಸರ್ಪದೋಷನ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಕಳ್ಕೋಬೇಕು. ಸರ್ಪ ಸಂಸ್ಕಾರನ ಮಾಡೋದ್ರಿಂದ ಇಲ್ಲ ಸರ್ಪ ಶಾಂತಿನ ಮಾಡೋದ್ರಿಂದ. ದೇವಸ್ಥಾನಗಳಲ್ಲಿ ಕೂಡ ಈ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಷಷ್ಠಿ ದಿನ ಅಥವಾ ಬೇರೆ ದಿನಗಳು ಕೂಡ ಸರ್ಪ ಸಂಸ್ಕಾರ ಮತ್ತು ಸರ್ಪ ಶಾಂತಿ ಅಂತ ಮಾಡ್ತಾರೆ. ಅಲ್ಲೂ ಹೋಗಿ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ, ಅಂದರೆ ಇಂಡಿವಿಜುವಲ್ ಆಗಿ ಬರುತ್ತೆ ಈ ಸರ್ಪದೋಷ ಅನ್ನೋದು, ಹೋಗಿ ಈ ಸರ್ಪದೋಷಕ್ಕೆ ಸರ್ಪ ಸಂಸ್ಕಾರ ಅನ್ನೋದನ್ನ ಮಾಡಿಸ್ಕೋಬಹುದು. ಈ ರೀತಿಯಾಗಿ ಸರ್ಪ ಶಾಂತಿ ಸರ್ಪ ಸಂಸ್ಕಾರನ ಮಾಡಿಸ್ಕೊಳ್ಳೋದ್ರಿಂದ ಪ್ರತಿಯೊಬ್ಬ ವ್ಯಕ್ತಿಯು ಪ್ರತಿ ವರ್ಷ ಮಾಡಿಸ್ಲೇಬೇಕು. ಮಾಡಿಸೋದ್ರಿಂದ ನಿಮ್ಮ ಜೀವನದಲ್ಲಿ ಏನೆಲ್ಲ ಅಡೆತಡೆಗಳಿದೆಯೋ ಅದೆಲ್ಲವೂ ಕೂಡ ದೂರ ಆಗುತ್ತೆ. ಈಗ ಸದ್ಯಕ್ಕೆ ನಾವು ನಾಳೆ ನಾಡ್ದೆ ಹೋಗಿ ಸರ್ಪಶಾಂತಿ ಅಥವಾ ಸರ್ಪ ಸಂಸ್ಕಾರನ ಮಾಡಿಸ್ಕೊಳಕ್ಕಾಗಲ್ಲ ಅಂತ ಅನ್ನೋರು ಈ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಷಷ್ಠಿ ದಿನ ಬಹಳ ಮಡಿಯಿಂದ ಭಕ್ತಿ ನಿಷ್ಠೆಯಿಂದ ನಿಮ್ಮ ಮನೆಗಳಲ್ಲಿ ಪದ್ಧತಿ ಇದ್ದರೆ ಆಚರಣೆ ಮಾಡಿ, ಇಲ್ಲ ನಾಗರ ಪಂಚಮಿಲಿ ಪದ್ಧತಿ ಇದ್ದರೆ ಆಚರಣೆ ಮಾಡಿ. ಮನೆಯಲ್ಲಿ ಮಡಿಯಿಂದ ಹೋಗಿ ಹುತ್ತಕ್ಕೆ ತನಿ ಎರೆದು ಬಂದರೆ ನಿಮ್ಮೆಷ್ಟೋ ಕಷ್ಟ ಕಾರ್ಪಣ್ಯಗಳು, ನಿಮ್ಮ ಜೀವನದಲ್ಲಿ ಇರುವಂತಹ ಅಡೆತಡೆಗಳು ದೂರ ಆಗುತ್ತೆ.
ಈ ತನಿ ಎರೆಯೋ ಹಿಂದಿನ ದಿನ ಮನೇನ ಶುದ್ಧತೆಯಿಂದ ಮಡಿಯಾಗಿ ಇಟ್ಕೊಳ್ಳಿ. ತನಿ ಎರೆಯೋ ದಿನನೂ ಕೂಡ ಮನೇಲಿ ಯಾವುದೇ ರೀತಿ ಮೈಲ್ಗೆ ಆಗಬಾರ್ದು, ಮಡಿಯಿಂದ ಇರಬೇಕು. ಬೆಳಗ್ಗೆನೆ ತಣ್ಣೀರಲ್ಲಿ ಸ್ನಾನನ ಮಾಡಿ ಒದ್ದೆ ಬಟ್ಟೆಲೇ ಕೆಲವ್ರು ಹೋಗಿ ತನಿ ಎರೆದು ಬರ್ತಾರೆ. ನಿಮಗೆ ಅನುಕೂಲಕ್ಕೆ ತಕ್ಕ ಹಾಗೆ ನೀವು ಮಾಡ್ಕೋಬೋದು. ಬಟ್ ತಣ್ಣೀರು ಸ್ನಾನನೇ ಮಾಡಿ ತನಿ ಎರೆದ್ರೆ ತುಂಬಾ ಒಳ್ಳೆಯದು. ಬಹಳ ಚಳಿ ಇರುತ್ತೆ, ಆದರೂ ಪರವಾಗಿಲ್ಲ ಅಲ್ವಾ? ಒಂದು ಸಲ ವರ್ಷದಲ್ಲಿ ಈ ಸುಬ್ರಹ್ಮಣ್ಯೇಶ್ವರ ಷಷ್ಠಿ ಹಬ್ಬನ ಆಚರಣೆ ಮಾಡೋದು. ಹಾಗಾಗಿ ಆದಷ್ಟು ತಣ್ಣೀರು ಸ್ನಾನನೇ ಮಾಡಿ ಹೋಗಿ ತನಿ ಎರೆದು ಬನ್ನಿ. ಕೆಲವರು ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಈ ದಿನ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಷಷ್ಠಿ ದಿನ ಉರುಳು ಸೇವೆ ಕೂಡ ಮಾಡ್ತಾರೆ. ನೀವು ಎಷ್ಟೇ ಸೇವೆ ಮಾಡಿದ್ರೂ ಭಗವಂತನಿಗೆ ತುಂಬ ಒಳ್ಳೆಯದೇ ಆಗುತ್ತೆ ಹೊರತು ಕೆಡುಕನ್ನೋದು ಏನೂ ಕೂಡ ಆಗಲ್ಲ. ನಿಮ್ಮ ಎಷ್ಟೇ ದೋಷಗಳಿದ್ರು, ಎಷ್ಟೇ ಜನ್ಮಗಳ ದೋಷಗಳಿದ್ರು ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಕಳೀತಾರೆ. ಆದರೆ ನೀವು ಉರುಳು ಸೇವೆನಾದರೂ ಮಾಡಿ, ಇಲ್ಲ ಹುತ್ತಕ್ಕೆ ತನಿ ಎರೆದಾದ್ರೂ ಬರ್ಬೋದು. ತನಿ ಎರೆಯೋದಕ್ಕೆ ಏನೆಲ್ಲ ಬೇಕು ಅಂತ ನಿಮಗೆ ಗೊತ್ತಿರುತ್ತೆ ಅಂತ ಅಂದ್ಕೊಳ್ತೀನಿ, ಆದರೂ ಒಮ್ಮೆ ವಿಡಿಯೋದಲ್ಲಿ ತಿಳಿಸ್ತೀನಿ. ಹಿಂದಿನ ದಿನನೇ ಚಿನ್ನ ಬೆಳ್ಳಿ ಅಂಗಡಿಗೆ ಹೋಗ್ಬಿಟ್ಟು ಚಿನ್ನ ಬೆಳ್ಳಿ ನಾಗರನ ಕೊಡಿ ಅಂತ ಕೇಳಿದ್ರೆ ಕೊಡ್ತಾರೆ. 80ಯಿಂದ 90 ರುಪೀಸ್ ಆಗುತ್ತೆ. ಎರಡು ತೊಗೊಳ್ಳಿ, ಸಿಂಗಲ್ ತೊಗೊಳೋದಕ್ಕಿಂತ ಜೋಡಿ ಚಿನ್ನ ಬೆಳ್ಳಿ ನಾಗರನ ತೊಗೊಂಡ್ರೆ ಒಳ್ಳೆಯದು. ಅದ್ರ ಜೊತೆಗೆ ಹಾಲು, ಬೆಣ್ಣೆ, ವೀಳ್ಯದೆಲೆ, ಅಡಿಕೆ, ತೆಂಗಿನಕಾಯಿ, ಬಾಳೆಹಣ್ಣು ಇದನ್ನೆಲ್ಲ ತೊಗೊಂಡೋಗಿ ಮೊದಲು ಹುತ್ತಕ್ಕೆ ಪೂಜೆ ಮಾಡಿ ನಂತರ ತನಿ ಎರೆದು ಬರ್ಬೋದು. ಕೆಲವರು ಪೂಜೆ ಏನು ಮಾಡಲ್ಲ, ಬರೀ ತನಿ ಎರೆದು ಬರ್ತೀರಾ, ಆ ಥರ ಮಾಡಿದ್ರೂ ಒಳ್ಳೆಯದೇ. ಪೂಜೆ ಮಾಡಿ ಹುತ್ತಕ್ಕೆ ನಂತರ ತನಿ ಎರೆದ್ರೂ ಕೂಡ ಒಳ್ಳೆಯದೇ. ಏನೇ ಮಾಡಿದ್ರು ಏನೇ ತೊಗೊಂಡು ಹೋದರೂ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಷಷ್ಠಿ ದಿನ ಬಹಳ ಮಡಿಯಿಂದ ಮಾಡಬೇಕು, ಮತ್ತು ಭಕ್ತಿ ನಿಷ್ಠೆ ಶ್ರದ್ಧೆಯಿಂದ ಮಾಡಬೇಕು. ಈ ಷಷ್ಠಿ ಹಬ್ಬ ನವೆಂಬರ್ 26ನೇ ತಾರೀಕು ಬುಧವಾರ ಇದೆ. ಈ ಷಷ್ಠಿ ತಿಥಿ ಯಾವಾಗ ಆರಂಭ ಆಗುತ್ತೆ ಅನ್ನೋದನ್ನು ನೋಡೋದಾದರೆ ನವೆಂಬರ್ 25ನೇ ತಾರೀಕು ರಾತ್ರಿ 10:57 ಶುರುವಾಗುತ್ತೆ. ಮತ್ತು ಷಷ್ಠಿ ತಿಥಿ ಅಂತ್ಯ ಯಾವಾಗ ಆಗುತ್ತೆ ಅಂದರೆ ನವೆಂಬರ್ 27ನೇ ತಾರೀಕು ಮುಂಜಾನೆ 12:02 ಅಂತ್ಯ ಆಗುತ್ತೆ. ನಮ್ಮ ಜೀವನದಲ್ಲಿ ಎಷ್ಟೇ ಅಡೆತಡೆಗಳಿದ್ರೂ ಕೂಡ ಈ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಷಷ್ಠಿ ದಿನ ನಾವು ಭಕ್ತಿ ನಿಷ್ಠೆಯಿಂದ ಹೋಗಿ ಹುತ್ತಕ್ಕೆ ತನಿ ಎರೆಯೋದ್ರಿಂದ ನಮ್ಮಿಂದ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಪ್ರೀತ್ಯರ್ಥರಾದರೆ ದೂರ ಮಾಡ್ತಾರೆ. ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಅನುಗ್ರಹ ಬಹಳ ಮುಖ್ಯ ಪ್ರತಿಯೊಂದಕ್ಕೂ ಕೂಡ. ನಾವು ಎಷ್ಟೋ ಬಾರಿ ಅಂದ್ಕೊಳ್ತೀವಿ, ನಾವೇನು ದೋಷನೇ ಮಾಡಿಲ್ವಲ್ಲ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಗೆ, ಅಂದರೆ ಈ ಹಾವುಗಳನ್ನ ಹೊಡೆಯೋದಾಗಲಿ ಅಥವಾ ಇನ್ನೇನೋ ಮಾಡೋದಾಗಲಿ ಹಾವುಗಳ ವಿಚಾರದಲ್ಲಿ ನಾವು ಮಾಡೇ ಇಲ್ವಲ್ಲ, ಈ ಜನ್ಮದಲ್ಲಿ ನಾವು ಹಾವೇ ನೋಡಿಲ್ವಲ್ಲ ಅಂತ ಅಂದ್ಕೊಳ್ಬೋದು. ಆದರೆ ಈ ಜನ್ಮದಲ್ಲಿ ಮಾಡಿರೋದೇ ಒಂದು ಪಾಪಕರ್ಮಗಳಿಂದ ಕಷ್ಟಗಳು ಬರಲ್ಲ, ಅಡೆತಡೆಗಳು ಬರಲ್ಲ. ಎಷ್ಟೋ ಜನ್ಮಗಳ ಹಿಂದೆ ನಾವು ಮಾಡಿದ್ರು, ಈ ಹಾವುಗಳಿಗೆ ನಾವು ನೋವು ಕೊಟ್ಟಿದ್ರು, ಆ ಪಾಪಕರ್ಮಗಳು ಈ ಜನ್ಮದಲ್ಲಿ ನಮಗೆ ನೋವು ಕೊಡ್ತಿರುತ್ತೆ. ತಿಳಿದು ತಿಳಿದೇ ನಾವು ಮಾಡಿರುವಂತಹ ದೋಷಗಳನ್ನ ನಮ್ಮಿಂದ ದೂರ ಮಾಡಪ್ಪ ಅಂತ ಹೇಳಿ ಈ ಕಾರ್ತಿಕೇಯನ್ಗೆ ಮೊರೆ ಹೋದರೆ, ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಷಷ್ಠಿ ದಿನ ಹೋಗಿ ಭಕ್ತಿಯಿಂದ ತನಿ ಎರೆದು ಬಂದರೆ ನಮ್ಮೆಷ್ಟೋ ಕಷ್ಟ ಕಾರ್ಪಣ್ಯಗಳನ್ನ ಭಗವಂತ ಅಂದರೆ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ನಮ್ಮಿಂದ ದೂರ ಮಾಡಿ ಅನುಗ್ರಹನ ಮಾಡ್ತಾರೆ. ನಾನು ಇಲ್ಲಿ ಒಂದು ಕಥೆನ ಹೇಳೋದಕ್ಕೆ, ಅಂದರೆ ಸತ್ಯ ಘಟನೆನ ನಿಮಗೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ನಾವು ಅಂದ್ಕೊಳ್ತೀವಿ, ಏನು ಈ ಹಾವುಗಳಿಗೆ ತೊಂದರೆ ಕೊಟ್ಬಿಟ್ರೆ ಅದ್ರ ಶಾಪ ನಮಗೆ ತಟ್ಬಿಡುತ್ತೆ, ಅದ್ರ ದೋಷ ನಮಗೆ ಬಂದ್ಬಿಡುತ್ತಾ ಅಂತ ಕೆಲವರು ನಮ್ಮದೇ ಇರೋರು ಹೇಳ್ತಾರೆ. ಈ ಪ್ರಾಣಿ ಪಕ್ಷಿಗಳಿಗೆಲ್ಲ ನೋವು ಕೊಟ್ಬಿಟ್ರೆ ಅದೇನು ನಮಗೆ ಮತ್ತೆ ವಾಪಸ್ಸು ಶಾಪನ ಕೊಟ್ಬಿಡುತ್ತಾ, ಅದರಿಂದ ನಮಗೆ ದೋಷ ಬಂದ್ಬಿಡುತ್ತಾ ಅಂತೆಲ್ಲ ಅಂದ್ಕೊಳ್ತೀವಿ. ತಪ್ಪು, ಆ ರೀತಿ ಅನ್ಕೋಬಾರ್ದು. ನಾವೊಂದು ಚಿಕ್ಕ ಇರುವೆಗೆ ನೋವು ಕೊಟ್ಟರೂ ಕೂಡ ಅದರಿಂದ ನಾವು ದೋಷ ಅನ್ನೋದನ್ನು ಕಟ್ಕೊಳ್ತೀವಿ, ಅದರಿಂದ ನಾವು ಶಾಪ ಅನ್ನೋದನ್ನು ಪಟ್ಕೊಳ್ತೀವಿ. ಅದಕ್ಕೆ ನೋವಾದಾಗ ಅದು ಕಣ್ಣೀರು ಹಾಕುತ್ತಲ್ಲ, ಅದು ಬಂದು ನಮಗೆ ತಟ್ಟುತ್ತೆ. ನಾವು ಮಾಡಿರೋ ಕರ್ಮನೇ ನಮಗೆ ಫಲವಾಗಿ ಸಿಗುತ್ತೆ. ನಾವು ಅದನ್ನು ಸಾಯಿಸಬಾರ್ದು, ಅದಕ್ಕೆ ನೋವು ಕೊಡಬಾರ್ದು ಅಂತ ಗೊತ್ತಿದ್ರೂ ಅದನ್ನು ಸಾಯಿಸೋದು ನೋಯಿಸೋದು ಮಾಡಿದಾಗ ಅದ್ರ ಕರ್ಮ ವಾಪಸ್ ಬರುತ್ತೆ ಅನ್ನೋದಕ್ಕೆ ಒಂದು ಸತ್ಯ ಘಟನೆನ ನಾನು ತಿಳಿಸ್ತೀನಿ. ಈ ಮಹಾಭಾರತದ ಯುದ್ಧ ಎಲ್ಲ ಮುಗಿದ್ಮೇಲೆ ಎಲ್ಲಂದ್ರಲ್ಲಿ ರಕ್ತಪಾತ ಆಗಿ ರಕ್ತ ಹರಿತಾ ಇರುತ್ತೆ. ಮತ್ತು ಎಷ್ಟೋ ಜನ ಯುದ್ಧದಲ್ಲಿ ತಮ್ಮ ಮಕ್ಕಳನ್ನ ಕಳ್ಕೊಂಡಿರ್ತಾರೆ, ಮತ್ತು ಎಷ್ಟೋ ಜನ ಹೆಂಗಸರು ತಮ್ಮ ಗಂಡಂದಿರನ್ನ ಕಳ್ಕೊಂಡಿರ್ತಾರೆ, ತುಂಬ ನೋವಲ್ಲಿರ್ತಾರೆ. ಆ ನೋವಲ್ಲಿರುವಂತಹವರಲ್ಲಿ ಧೃತರಾಷ್ಟ್ರನೂ ಕೂಡ ಒಬ್ಬನಾಗಿರ್ತಾನೆ. ಹೋಗ್ಬಿಟ್ಟು ಶ್ರೀಕೃಷ್ಣ ಪರಮಾತ್ಮನ ಬಳಿ ಧೃತರಾಷ್ಟ್ರ ಕೇಳ್ತಾರೆ, ತುಂಬ ದುಃಖದಿಂದ, ಯಾಕಪ್ಪ ಸ್ವಾಮಿ ನನಗೆ ಈ ಕಷ್ಟ, ನನ್ನ 100 ಮಕ್ಕಳನ್ನು ಕೂಡ ನಾನು ಕಳ್ಕೊಂಡೆ, ನನ್ನ ಮಕ್ಕಳು ಹೇಗಿದ್ದಾರೆ ಅನ್ನೋದನ್ನು ಕೂಡ ನನ್ನ ಕಣ್ಣಿಂದ ನೋಡೋದಕ್ಕಾಗಲಿಲ್ಲ, ನಾನೊಬ್ಬ ಕುರುಡನಾಗಿ ಹುಟ್ಬಿಟ್ಟೆ, ಏನು ಪಾಪ ಮಾಡಿದ್ದೀನಿ ಅಂತ ನನಗೆ ಈ ಕಷ್ಟನ ಕೊಟ್ಟಿದ್ಯಾ ಶ್ರೀಕೃಷ್ಣ ಪರಮಾತ್ಮ ಅಂತ ಹೇಳ್ಬಿಟ್ಟು ಶ್ರೀಕೃಷ್ಣ ಪರಮಾತ್ಮನ ಬಳಿ ಕೇಳಿದಾಗ ಶ್ರೀಕೃಷ್ಣ ಪರಮಾತ್ಮ ಧೃತರಾಷ್ಟ್ರನಿಗೆ ಸಮಾಧಾನ ಮಾಡ್ತಾರಂತೆ. ನೋಡು, ಈ ಜನ್ಮದಲ್ಲಿ ನೀನೇನು ಪಾಪಕರ್ಮ ಮಾಡಿಲ್ದೇ ಇರ್ಬೋದು, ಆದರೆ ನಿನ್ನ 100 ಜನ್ಮಗಳ ಹಿಂದೆ ನೋಡಿದಾಗ ನೀನೊಬ್ಬ ಬೇಡನಾಗಿದ್ದೆ. ಬೇಟೆ ಆಡೋದಿಕ್ಕೆ ಅಂತ ಕಾಡ್ಗೆ ಹೋಗಿ ಪ್ರಾಣಿ ಪಕ್ಷಿಗಳನ್ನ ಕೊಂದು ತಿಂತಿದ್ದೆ, ಜೊತೆಗೆ ಬೇಟೆ ಆಡಿರುವಂತಹ ಪ್ರಾಣಿ ಪಕ್ಷಿಗಳನ್ನ ಮಾರ್ತಿದ್ದೆ. ಅದರೆಲ್ಲ ಕರ್ಮಫಲ ನಿನಗಿವತ್ತು ಈ ರೀತಿ ಆಗಿದೆ. ಇಷ್ಟು ಮಾತ್ರ ಅಲ್ಲ, ನೀನು ಬೇಡನಾಗಿದ್ದಾಗ ಒಂದು ತಪ್ಪು ಕೆಲಸನ ಮಾಡಿದೆ, ಅದೇನು ಅನ್ನೋದನ್ನ ನಾನು ನಿನಗೆ ಇವತ್ತು ತಿಳಿಸ್ತೀನಿ, ನಿನಗೆ ಅರ್ಥ ಆಗುತ್ತೆ ಇವತ್ತು ನಿನ್ನ ಪರಿಸ್ಥಿತಿಗೆ ಕಾರಣ ಏನು ಅನ್ನೋದು ಅಂತ ಹೇಳಿ ಧೃತರಾಷ್ಟ್ರನಿಗೆ ಶ್ರೀಕೃಷ್ಣ ಪರಮಾತ್ಮ ತಿಳಿಸ್ತಾರೆ. 100 ಜನ್ಮಗಳ ಹಿಂದೆ ನೀನು ಬೇಟೆ ಆಡೋದಕ್ಕೆ ಅಂತ ಕಾಡ್ಗೋದಾಗ ಅಲ್ಲಿ ಒಂದು ಮರ ಇರುತ್ತೆ. ಆ ಮರದಲ್ಲಿ ನೂರಾರು ಹಕ್ಕಿಗಳು ಗೂಡು ಕಟ್ಟಿರ್ತವೆ. ಅದನ್ನೆಲ್ಲವನ್ನು ಕೂಡ ನೀನು ನಾಶ ಮಾಡಬೇಕು ಒಮ್ಮೆಲೆ ಅಂತ ಹೇಳಿ ಮರದ ಕೆಳಗಡೆ ಇರುವಂತಹ ಎಲೆಗಳಿಂದ ಹಸಿ ಎಲೆ ಮತ್ತು ಒಣಗಿರೋ ಎಲೆಗಳನ್ನ ಮಿಕ್ಸ್ ಮಾಡಿ ಬೆಂಕಿಯ ಹಾಕ್ತೀಯ. ಆ ಬೆಂಕಿ ಹಾಕುವಂತಹ ಸಮಯದಲ್ಲಿ ತಾಯಿ ಮತ್ತು ತಂದೆ ಹಕ್ಕಿಗಳು ತಮ್ಮ ಮಕ್ಕಳುಗಳಿಗೆ ಊಟ ತರೋದಕ್ಕೆ ಅಂತ ಹೊರಗಡೆ ಹೋಗಿರ್ತವೆ. ಅವು ಬರೋ ಅಷ್ಟರೊಳಗಡೆ ನೀನು ಹಾಕಿರುವಂತಹ ಬೆಂಕಿ ದೊಡ್ಡದಾಗಿ ಹಬ್ಬಿ ತನ್ನ ಗೂಡು ಎಲ್ಲಿದೆ ಅಂತ ತಂದೆ ತಾಯಿ ಹಕ್ಕಿಗಳಿಗೆ ಕಾಣಿಸ್ತಿರಲ್ಲ. ಜೊತೆಗೆ ಆಗ ತಾನೇ ಮೊಟ್ಟೆ ಒಡೆದು ಮರಿಯಾಗಿರುವಂತಹ ಚಿಕ್ಕ ಚಿಕ್ಕ ಹಕ್ಕಿಗಳು ನೀನು ಬೆಂಕಿ ಹಾಕೋದಕ್ಕೆ ಅಂತ ಬಳಸಿದ್ದ ಹಸಿ ಎಲೆಗಳ ಹೊಗೆಯಿಂದ ಎಷ್ಟೋ ಚಿಕ್ಕ ಚಿಕ್ಕ ಮರಿ ಹಕ್ಕಿಗಳು ಸಹಿಸಕ್ಕಾಗದೆ ಆ ಹೊಗೆನ ಪ್ರಾಣನ ಬಿಟ್ಟಿರ್ತವೆ. ಈ ತಾಯಿ ಮತ್ತು ತಂದೆ ಹಕ್ಕಿಗಳು ತಮ್ಮ ಗೂಡುಗಳನ್ನ ಹುಡ್ಕಕ್ಕಾಗದೆ ತುಂಬ ನರಳಾಟನ ಪಡ್ತವೆ. ತಮ್ಮ ಮಕ್ಕಳೆಲ್ಲ ಸತ್ತೋದು ಅಂತ ಗೊತ್ತಾಗಿ ತುಂಬ ಗೋಳಾಡ್ತವೆ. ಅದ್ರ ಪರಿಣಾಮವಾಗಿ ನಿನ್ನ 100 ಮಕ್ಕಳು ಕೂಡ ಇವತ್ತು ಉಳಿದೆ ಎಲ್ಲವೂ ಕೂಡ ಸತ್ತೋದ್ರು. ಮತ್ತು ನೀನು ಕುರುಡನಾಗಿ ಹುಟ್ಟೋದಕ್ಕೆ ಇದೇ ಕಾರಣ. ಆ ಮರಿ ಹಕ್ಕಿಗಳಿಗೆ ಹೊಗೆ ಅನ್ನೋದು ಕಣ್ಣಿಗೆ ತುಂಬಿಕೊಂಡು ಗೂಡಿಂದ ಆಚೆ ಬರೋಕ್ಕಾಗದೆ ತಮ್ಮ ಪ್ರಾಣನ ಕಳ್ಕೊಳ್ತವೆ. ಆ ಕಾರಣಕ್ಕೆ ನೀನು ಈ ಜನ್ಮದಲ್ಲಿ ಕುರುಡನಾಗಿ ಹುಟ್ಟಿದೀಯಾ ಅಂತ ಶ್ರೀಕೃಷ್ಣ ಪರಮಾತ್ಮ ತಿಳಿಸ್ತಾರೆ. ಅಷ್ಟು ಮಾತ್ರ ಅಲ್ಲ, ಆ ಬೆಂಕಿನ ಹಾಕಿ ಆ ಮರಿ ಹಕ್ಕಿಗಳು ಸಾಯುವಂತಹ ಸಮಯದಲ್ಲಿ ನೀನು ಕೇಕೆ ಹಾಕಿ ನಗ್ತಿರ್ತೀಯ, ಅದರೆಲ್ಲದ್ರ ಪರಿಣಾಮ ಈ ಜನ್ಮದಲ್ಲಿ ನೀನು ಇಷ್ಟು ಕಷ್ಟಗಳನ್ನ ಪಡ್ತಿದೀಯಾ ಅಂತ ಧೃತರಾಷ್ಟ್ರನ್ಗೆ ಸಮಾಧಾನ ಮಾಡ್ತಾರೆ ಶ್ರೀಕೃಷ್ಣ ಪರಮಾತ್ಮ. ಧೃತರಾಷ್ಟ್ರನ್ಗೆ ಶ್ರೀಕೃಷ್ಣ ಪರಮಾತ್ಮ ಇಷ್ಟು ಕಷ್ಟಪಡೋದಕ್ಕೆ ಕಾರಣ ಏನು ಅಂತ ತಿಳಿಸಿದ್ರು. ಆದರೆ ನಮ್ಮ ಜೀವನದಲ್ಲಿ ಇವತ್ತು ನಾವು ಇಷ್ಟೆಲ್ಲ ಕಷ್ಟಗಳನ್ನ ಪಡ್ತಿದ್ದೀವಿ ಅಂದರೆ ಕಾರಣ ಏನು ಅನ್ನೋದು ನಮಗೆ ಗೊತ್ತಿಲ್ಲ. ಬಟ್ ನಮ್ಮ ಪಾಪ ಕರ್ಮಗಳನ್ನ ಕಳ್ಕೊಳ್ಳೋದಕ್ಕೆ ಅಂತ ನಮಗೆ ಭಗವಂತನ ಸೇವೆ ಮಾಡೋದು ಬಿಟ್ಟರೆ ಬೇರೆ ದಾರಿ ಇಲ್ಲ. ಭಗವಂತನ ಸೇವೆಯಿಂದನೇ ನಮ್ಮ ಪಾಪ ಕರ್ಮಗಳನ್ನ ಕಳ್ಕೊಳ್ಳೋದಕ್ಕೆ ಸಾಧ್ಯ ಆಗೋದು. ಅಷ್ಟು ಮಾತ್ರ ಅಲ್ಲ, ನಾವು ಯಾವ ಯಾವ ಜನ್ಮದಲ್ಲಿ ಏನೇನು ಪಾಪ ಕರ್ಮಗಳನ್ನ ಮಾಡಿದ್ದೀವಿ ಅಂತ ಗೊತ್ತಿಲ್ಲ. ಯಾವುದೇ ಪ್ರಾಣಿ ಪಕ್ಷಿಗಳಿಗಾಗಲಿ ನೋವು ಅನ್ನೋದನ್ನು ಕೊಡಬಾರ್ದು. ನಾವು ಅಂದ್ಕೊಳ್ತೀವಿ ಈ ಜನ್ಮದಲ್ಲಿ ನಾವು ಒಂದು ಹಾವನ್ನು ಕೂಡ ನೋಡಿಲ್ಲ, ಅದು ಹೇಗೆ ನಮಗೆ ಶಾಪ ಅಥವಾ ದೋಷ ಅನ್ನೋದು ಬರೋದಕ್ಕೆ ಸಾಧ್ಯ ಅಂತ. ಆ ರೀತಿಯೆಲ್ಲ ಅಂದ್ಕೊಳ್ಳೇಬಾರ್ದು. ಈ ಜನ್ಮದಲ್ಲಿ ನಾವು ಯಾವುದೇ ರೀತಿ ತೊಂದರೆ ಕೊಟ್ಟಿಲ್ಲದೆ ಇದ್ರು ಹಾವುಗಳಿಗೆ ಹಳೆ ಜನ್ಮದಲ್ಲಿ ಕೊಟ್ಟಿರ್ಬೋದು, ಎಷ್ಟೋ ಜನ್ಮಗಳ ಹಿಂದೆ ಕೊಟ್ಟಿರ್ಬೋದು, ಅದರ ಫಲನ ನಾವಿವತ್ತು ಅನುಭವಿಸ್ತಿರ್ಬೋದು. ಏನೇ ಆಗಿರಲಿ, ಈ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಷಷ್ಠಿ ದಿನ ಭಕ್ತಿ ನಿಷ್ಠೆಯಿಂದ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಗೆ ತನಿ ಎರೆದು ನಮಗಿರುವಂತಹ ಒಂದು ದೋಷದಿಂದ ನಾವು ಮುಕ್ತರಾಗೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.